ಬೀದರ್ ಜಿಲ್ಲೆಯ Basavakalyan ತಾಲೂಕಿನ ಪರತಾಪುರ ಗ್ರಾಮ ಪಂಚಾಯಿತಿಯು ಸಾರ್ವಜನಿಕರಿಗೆ ಮೂಲ ಸೌಕರ್ಯಗಳು ಒದಗಿಸುವಲ್ಲಿ ಸಂಪೂರ್ಣ ವಿಫಲವಾಗಿದ್ದು, ಇಲ್ಲಿಯ ಡುಮ್ ಗಣೇಶ ನಗರದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ರಸ್ತೆ, ಚರಂಡಿ, ವಿದ್ಯುತ್ ಸಂಪರ್ಕವಿಲ್ಲದೆ ಇಲ್ಲಿನ ಸಾರ್ವಜನಿಕರು ಪರದಾಟ ನಡೆಸುತ್ತಿದ್ದಾರೆ. ಇನ್ನು ರಸ್ತೆ, ಚರಂಡಿ, ವಿದ್ಯುತ್ ವ್ಯವಸ್ಥೆ ಮಾಡಿಸಿಕೊಡಿ ಎಂದು ಇಲ್ಲಿನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳಿಗೆ ಹಲವು ಬಾರಿ ಮನವಿ ಮಾಡಿದರೂ ಸಹ ತಲೆ ಕೆಡಿಸಿಕೊಳ್ಳದೆ ಅಧಿಕಾರಿಗಳು ದರ್ಪವನ್ನು ಮೆರೆಯುತ್ತಿದ್ದಾರೆ ದರ್ಪ ಮೆರೆಯುತ್ತಿದ್ದಾರೆ. ಇನ್ನು ಪರತಾಪುರ ಗ್ರಾಮ ಪಂಚಾಯಿತಿಯ ಡುಮ್ ಗಣೇಶ ನಗರದಲ್ಲಿ ಹಲವು ವರ್ಷಗಳಿಂದ ರಸ್ತೆ ಸಂಪರ್ಕವಿಲ್ಲದ ಕಾರಣ ಮಳೆಗಾಲದಲ್ಲಿ ವೃದ್ಧರು, ಮಕ್ಕಳು ಬಿದ್ದು ಪೆಟ್ಟಾಗಿ ಆಸ್ಪತ್ರೆಗೆ ಸೇರ್ತಿದ್ದಾರೆ. ಸೂಕ್ತ ರಸ್ತೆ ಇಲ್ಲದ ಕಾರಣ ಈ ಓಣಿಯಲ್ಲಿ ಗ್ರಾಮ ಪಂಚಾಯಿತಿಯ ಕಸ ವಿಲೇವಾರಿ ವಾಹನ ಬಾರದ ಕಾರಣ ಕಸ ಅಲ್ಲೇ ಬಿದ್ದು ದುರ್ವಾಸನೆ ಕೂಡ ಬರ್ತಿದೆ. ಹೀಗಾಗಿ ಹಲವು ಬಾರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಸಹ ವಿದ್ಯುತ್ ಸಂಪರ್ಕ ಕೊಡ್ತಿಲ್ಲ. ಇನ್ನು ಸೂಕ್ತ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಮಳೆಯ ನೀರು, ಮೋರಿಯ ನೀರು ಒಂದೇ ಕಡೆ ನಿಲ್ಲುತ್ತಿದ್ದು, ಇದರಿಂದ ಸೊಳ್ಳೆಗಳ ಕಾಟ ಕೂಡ ಹೆಚ್ಚಾಗಿದ್ದು ರೋಗ ಹರಡುವ ಆತಂಕ ಹೆಚ್ಚಾಗಿದೆ ಎಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಇಂದು ರಸ್ತೆ ನಿರ್ಮಾಣದ ಕುರಿತು ಮನವಿ ಪತ್ರ ನೀಡಲು ಗ್ರಾಮ ಪಂಚಾಯಿತಿಗೆ ಹೋದಾಗ ಹನ್ನೊಂದು ಮೂವತ್ತು ಗಂಟೆಯಾದರೂ ಕೂಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಂದಿರಲಿಲ್ಲ. ಇನ್ನು ಇದರಿಂದಾಗಿ ಗ್ರಾಮ ಪಂಚಾಯಿತಿಯ ದೂರಿನ ಪೆಟ್ಟಿಗೆಯಲ್ಲಿ ಇಟ್ಟು ಬಂದಿದ್ದೇವೆ. ಇನ್ನು ಮುಂದಿನ ಒಂದು ತಿಂಗಳೊಳಗೆ ರಸ್ತೆ ನಿರ್ಮಾಣ ಮಾಡದೇ ಇದ್ರೆ ಮುಂದಿನ ಗ್ರಾಮ ಪಂಚಾಯಿತಿ ಚುನಾವಣೆ ಬಹಿಷ್ಕಾರ ಮಾಡಲಾಗುವುದು. ನಮಗೆ ಮೂಲ ಸೌಕರ್ಯಗಳು ನೀಡದೇ ಇದ್ದರೆ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನಾವು ಮತದಾನ ಮಾಡುವುದಿಲ್ಲ ಎಂದು ಸಾರ್ವಜನಿಕರು ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಕೇಳ್ರಿ ನೀವು ಅವ್ರಿಗೆ ಕೇಳ. ವಿಡಿಯೋ ಅಷ್ಟೇ ಅಣ್ಣ.
ರೋಡಿಲೆಲ್ಲ ಪಂಚಾಯತ್ಗೆಲ್ಲ ಮಾಡ್ಲಾಕ್ ಹಚ್ಬೇಕಾಯ್ತದ. ಹೆಣ್ಮಕ್ಳು ಬರ್ಲಕ್ ಬರ್ಲ್ ಹೋಗ್ಯದ್ರಿ, ಇಲ್ಲಿ ನಡಿಲಕ್ ಬರ್ಲ್ ಹೋಗ್ಯದ.
ನೀವು ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ? ಎಷ್ಟು ವರ್ಷದಿಂದ ಇದ್ದೀರಿ?
ಹದಿನೈದು ವರ್ಷ ಆಯ್ತು.
ಹದ್ನಾಲ್ಕು, ಹದಿನೈದು, ಹದಿನೇಳು, ಹದಿನೇಳು ವರ್ಷ ಆಯ್ತು. ಹದಿನೇಳು ವರ್ಷ.
ಮತ್ತೆ ಹದಿನೇಳು.
ಓಟ್ ಹಾಕ್ರಿ, ನಾವ್ ಹಾಕ್ತೇವ್, ರೋಡ್ ಮಾಡ್ತೇವ್ ಅಂತಾರ. ಓಟ್ ಹಾಕ್ತೇವ್ರ ಆ ಕಡೆ, ನಾವ್ ಈ ಕಡೆ.
ಏನ್ ಬಿ
ನೀವು ನಿಮ್ ನಿಮ್ಮ ಮೆಂಬರಿಗೆ ಕೇಳಿಲ್ಲ ನೀವು ಹೋಗಿ?
ಬೇರೆ ಏನು ಏನು ಪರ್ಯಾಯ ಇಲ್ಲ ಆಗ್ಯದ.
ಈಗ ಇದು ಮೊನ್ನೆ ಮೊನ್ನೆ ಮಣ್ಣು ಹಾಕಿ ಹೋಗ್ಯಾರಂತಲ್ಲ ನಿಮ್ಮ ಮೆಂಬರ್, ಮಣ್ಣು ಹಾಕಿ ಅವರೇ ನೀರು ಬಿ ಹಾಕಿ ಅವರೇ ಹೋಗ್ಯಾರೇನು?
ಇಲ್ಲೊಂದ್ ಟ್ರ್ಯಾಕ್ಟರ್, ಅಲ್ಲೊಂದ್ ಟ್ರ್ಯಾಕ್ಟರ್, ಅಲ್ಲೊಂದ್ ಟ್ರ್ಯಾಕ್ಟರ್ ಹಾಕ್ಯಾರ, ಹೋಗ್ಯಾರ.
ಮಣ್ಣು ಹಾಕಿ ಮ್ಯಾಗ ಉಲ್ಟಾ ಏನದ ಜಾಸ್ತಿ ಇದು ಆಲತ್ತದ್ರಿ.
ಕೆಸರಾಗ್ಯದ.
ಈಗ ನೋಡ್ರಲ್ಲ, ನಿಮ್ ಕಣ್ಣೆದುರಿಗೆ ಜಾಸ್ತಿ ಇದು ಆಗ್ಯದ.
ಓಟ್ ಓಟ್ ಹಾಕ ರೋಡ್ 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 ಆದ್ಮೇಲೆ ಓಟ್ ಹಾಕೋದು.
ಸಿ ಸಿ ರೋಡ ನಮ್ಗೆ ನಾಲಿ ಬೇಕು ನೋಡ್ರಿ.
ಹಾ.
ಹಾ, ಎಲ್ಲಾ ಕಡೆ ಊರ್ ತುಂಬಾ ಎಲ್ಲ ಆಗ್ಯದ ಅಂಬಲ್ ಬಿ.
ಎರಡು ಎರಡು ಕಡೆ ನಾಲಿ ಬೇಕು.
ಆಯ್ತು. ಲೈಟಿಗೆ ಹೆಂಗ್ ಮಾಡ್ಲತ್ತೀರಿ ಮತ್ತೆ ನೀವು?
ಲೈಟಿಂಗ್ ಕಂಬಗಳು ಇಲ್ಲ ನೋಡ್ರಿ. ಲೈಟಿಂಗ್ ಪೂರ ದೂರ ರೋಡಿಗೆ ಆಗ್ಯಾವ.
ಏನೂ ಇಲ್ಲ, ಪೂರಾ ಆ ಕಡೆ ಈ ಕಡೆ ಪೂರಾ ಕತ್ತಲು ಬೀಳ್ತದ.
ದೂರ ಅವ ರೀ ವೈರಿಂಗ್ ಸಲುವಾಗಿ.
ನೀವೆಲ್ಲಿಂದ ತಗೊಂಡಿರಿ ಕಲೆಕ್ಷನ್?
ಪೂರಾ ಮೇನ್ ರೋಡ್ ಇಂದ ಬಂದ ನೋಡ್ರಿ ನಮ್ಗ್.
ಈಗ ಅವ್ರ ಮನೆ ಹಿಂದವ್ರು ಬೇಡ ಅಂದ್ರೆ ಹೆಂಗ್ ಮಾಡ್ತೀರಿ ಮತ್ತೆ?
ಎಲ್ಲ ಕಡೆ ಆಗ್ಯದ ಕಂಬ, ರೋಡ, ಸಿ ರೋಡ, ನಾಲಿ ಏನ್ ಬಿ ಇಲ್ಲ.
ಮೆಂಬರ್ ಹೆಸ್ರ ಮೇಲೆ ಅಂತಾರ,
ಏ ಜನ ಕಂಬ ಬಿ ಬೇಕಂಬದ್ ನಾ ಅಂತ ನೀವು ಸುಮ್ಕೂಡ್ರಿ.
हाँ,
ನಮ್ ಬಲ್ಯಕ್ ಲೈಟ್ ಇಲ್ಲ, ಕಂಬ ಬಿ ಬೇಕಂತೀನಿ ನಾ.
ಹಾ, ಮೇನ್ ಕಂಬ ಬೇಕಿಲ್ಲಿ.
ರೋಡ ನಾಲಿ.
ಎರಡು ಕಣ್ಣು ಆರಿ ಒಂದೇ ಕಡೆ ಮತ್ತ ಎರಡು ಕಣ್ಣು.
ಪೈಲ ಸಿ ಸಿ ರೋಡ್ ಬೇಕು ಫಸ್ಟ್.